2-2 ಸಾವಿರ ರೂಪಾಯಿ ಕೊಡಕತ್ತಾರ, ಬಸ್ ಫ್ರೀ ಮಾಡ್ಯಾರ. ಇವ್ರು ಬಸ್ ಫ್ರೀ ಮಾಡ್ಯಾರ ತಿಂಗಳಾನಗಟ್ಟೆ ಬರೀ ತವ್ರ ಮನೆಗೆ ಹೊಂಟಾರ.
ಮಾಡಿದ್ರೆ ಏನಾತ್ರಿ
ನಾ ಫ್ರೀಯಾಗಿ ಯಾಕ
ಸರ? ಚಲೋ ಅಲ್ಲ? ನೀವು ಮಗಲ್ ಮನೆಗೆ ಹೊಂಟ್ರಲ್ಲ ಇತ್ತಿತ್ಲಾಗ. ಈ ಹಾರ್ಮೋನಿಯಂ ಶ್ರುತಿ ಹೇಳತ್ತಿನ, ಅವ ಶ್ರುತಿ ಅನ್ನೋದ್ಲೆ ಫೋನ್ ತಗೊಂಡ್ ನೋಡ ಆತನ್ರಿ ಅವ.
ನಾನು ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ ಕುಡ್ರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕ ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಾಕ್ ಹೋಗ್ಬ್ಯಾಡ್ರಿ. ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ.
ಏನ್ ಮಾಡಿರಿ?
ಏನು ತಪ್ಪಂತ ನೀವು ಕೇಳ್ಬೋದು ಮೈದಾನ, ಆದ್ರೂ ಹೇಳ್ತೀನಿ ನಾನು.
ಹಾ ರೀ,
ನನ್ನ ಮರ್ಯಾದೆ ಕಳ್ಕೊಳಕ್ ನಾನು ಬಹಳ ಇಷ್ಟ ರೀ.
ನನಗದ ಬೇಕಾಗೈತ್ರಿ.
ಏನು ತಪ್ಪು ಮಾಡಿದ್ದೆ ಅಂದ್ರ, ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜ್ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ್ಪ.
ಆಹಾ,
ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಸಪ್ಪ. ನನ್ನ ಬಕ್ರ ಮಾಡಿ ಇನ್ನೊಬ್ಬನ ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಕೆ, ಅದಕ್ಕೆ ಹೇಳುದ್ರಿ, ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಗಳ ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ. ಇವತ್ತು ನಾನು ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು. ಹಾ,
ಹಂಗೆ ನಮ್ಮಂತ
ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೆ ಒಂದು ಬೆಲೆ.
ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ.
ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಸರ.
ಹೌದು,
ಇಷ್ಟು ಹೇಳಿದ್ರೆ ಯಾರು ಚಪ್ಪಾಳಿ ಹೊಡಿಲಾರ್ದು ಸುಮ್ ಕೂತೀರಿ.
ಹಾ ಹಾ ಹಾ
ಆ ಮಾರುತೇಶ್ವರ ನಿಮ್ಮನ್ನ ಹಾ ಹಾ ಚಪ್ಪಾಳಿ ಹೊಡಿ ಅಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂಡು.
ಹಂಗ ಹೇಳು ಅಣ್ಣ, ನೀನ್ ಬಾಯಿಗೆ.
Thank you.
ಆದ್ರೂ ಹೆಣ್ಮಕ್ಳು ಗಟ್ಟಿನ ಎಲ್ಲ ಸರ್ಕಾರ ಅವ್ರ ಪರವಾಗಿ ನಿಂತು ಬಿಟ್ಟೈತಿ. 2-2 ಸಾವಿರ ರೂಪಾಯಿ ಕೊಡಕತ್ತಾರ, ಬಸ್ ಫ್ರೀ ಮಾಡ್ಯಾರ.
ಮಾಡಿದ್ರೆ ಏನಾತ್ರಿ? ಫ್ರೀ ಮಾಡಿದ್ರಲ್ಲ ಗಂಡ್ಮಕ್ಳು ಅನ್ನೋದು ಹೆಮ್ಮೆ ಐತಿ ನಮಗ.
ಅದು ಕರಿಯನ. ಆದ್ರೆ ಇವ್ರು ಬಸ್ ಫ್ರೀ ಮಾಡ್ಯಾರ ತಿಂಗಳಾನಗಟ್ಟೆ ಬರೀ ತವ್ರ ಮನೆಗೆ ಹೊಂಟಾರ. ನಾ ಫ್ರೀಯಾಗಿ ಹೆಂಗ್ ಮಾಡೋದು?
ಅವ್ರ ಪ್ಯಾಡ ಕೀಬೋರ್ಡ್ ಬಂದ್ ಮಾಡ್ರಿ ಅವ್ನ. ಹಾ, ಗುಡ್, ವೆರಿ ಗುಡ್. ಈಗ ಶನಿ ಆಯ್ತು ನೀವು. ಹಾ ಸರ್, ಹೇಳ್ರಿ.
ಅಲ್ಲ, ಬಸ್ ಫ್ರೀ ಆಗಿ ಅಂತೇಳಿ ಬರೀ ತವ್ರ ಮನೆಗೆ ಹೊಂಟಾರ ತಿಂಗಳದಾಗ 10-15 ಸಲ.
ಹೋಲ್ ಬಿಡ್ರಿ ಸರ, ಚಲೋ ಅಲ್ಲ?
ಯಾಕ
ನೀವು ಮಗಲ್ ಮನೆಗೆ ಹೊಂಟ್ರಲ್ಲ ಇತ್ತಿತ್ಲಾಗ.
ನೀ ಏನ್ ಅನಾಹುತದ ಇವಾಗ? ನಾನು
ಅಣ್ಣ ವಿಡಿಯೋ ಮಾಡತ್ತಿರಲ್ಲ, ನಾಳೆ ಬಿಡ್ಬೇಕು ನೋಡಿದ್ ನೋಡ್ರಿ ಸರ್ದ.
ಕೆದರಿಕೆ ಯಾರು ಹಾಕೊಂಡು ಇದ್ರ ಗಾಳಿ ನಿಂತಂಗ ಆತ್ರಿ ಮ್ಯೂಸಿಕ್ ಮೈಲಾರ ನನ್ನ ಜೊತೆಗೆ. ಆಕ್ಚುಲಿ ಕೇವಲ ಆಗಲೇ ಹೇಳ್ದೆ ಅಲ್ಲ ನಿಮಗೆ, ಕೇವಲ ಸಂಗೀತಗಾರರು ಮಾತ್ರ ಅಲ್ಲ, ಅದ್ಭುತವಾದಂಥ ಹಾಸ್ಯ ಕಲಾವಿದರು ಕೂಡ ಲವ್ ಫೀಲಿಂಗ್ಸ್ ಬಗ್ಗೆ ಭಾಳ ಚಂದ ಹೇಳ್ತಿರ್ತಾನೆ ನನ್ನ ಮಾತು ಅವಾಗ ಅವಾಗ.
ನಿಮ್ ಚಿಗೋ ಬರ್ತಾಳ್ತಾಳ್ರಿ ಸರ್, ಅವಾಗ ಚಲೋ ಮಾಡು, ನೀವು ಬ್ಯಾಡ್ರಿ ಈಗ.
ಅದಕ್ಕೆ ಓಕೆ, ದಯವಿಟ್ಟು ಬಸ್ ಫ್ರೀ ಅದಾವ ಅಂತೇಳಿ ದಯವಿಟ್ಟು ಬಸ್ನಾಗ್ಯವ ಬಾಗಲ ಅಂತೇಳಿ ಮಾಡಿರ್ತಾರೆ, ಬಾಗಲ್ದಂದು ಹತ್ತದ ಕೆಲಸ ಮಾಡ್ರಿ.
ಕಿಟಕಿಯಾಗ ಹತ್ತಾರ್ತಾರ್ರಿ ಪ ಇತ್ತಿತ್ಲಾಗ.
ಹೆಂಗನ ಏನ್ ನಡ್ದಾವ ಘಟನೆ ಹೆಂಗೆ
ಮೊನ್ನೆ ನಮ್ಮ ಕೊಪ್ಪಳದಾಗ ಒಂದು ದಪ್ಪನ ಮುದುಕಿ ಕಿಟಕಿಯಾಗ ಹತ್ತಿ ನಡುವೆ ಸಿಕ್ಕೊಂಡು 8 ತಾಸು ಚೆಕ್ಕಿ ಹೋಗಿನ. ಅದಕ್ಕೆ ದಯವಿಟ್ಟು ತಾಯಂದ್ರಿ ಬಾಕಲ್ಲಾಗ ಹತ್ರಿ. ವಿಶೇಷ ಇನ್ನೊಂದು ಜಡಿ ಹಿಡಿದು ಜಗಳ ಮಾಡಬೇಡ್ರಿ
ಅವ್ರ ಮೂಲ ಕೆಲಸನ ಅದೇ ಇರೋದು.
ಅಂದಂತಿ ಸರ್. ಯಾಕಂದ್ರೆ ಬಿಡಿಸುವಂತ ತಾಕತ್ ನಮ್ಮ ಗಂಡ್ಮಕ್ಳಿಗೆ ಉಳಿದಿಲ್ರಿ ಈಗ. ನೋಡ್ರಿ, ನಮ್ಮ ಹಿರಿಯರು ಎಷ್ಟು ಚಂದ ಕುಂತಾರ.
ಓಕೆ, ಬಹಳ ಖುಷಿ ವಿಚಾರ. ಎಲ್ಲರೂ ನಾವು ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ.
ಈಗ
ಮೊದಲಿನ ಹಿರಿಯರು ಒಂದು ಮಾತು ಹೇಳ್ತಿದ್ರು.
ಹಾ ಸರ್.
ಯಾಕಂದ್ರೆ ಅವಾಗಿನ ಜನ ತಿನ್ನುವಂತ ಆಹಾರ ಫುಡ್ ಆ ತರ ಗಟ್ಟುಮುಟ್ಟಿತ್ತು. 100 101 ಆಯುಷ್ಯ ಬದುಕ್ತಿದ್ರು ಅವಾಗಿನವರು. ಅದಕ್ಕೆ ಒಂದು ಮಾತು ಹಿರಿಯರು ಮೊದಲು ಹೆಂಗ್ ಹೇಳ್ತಿದ್ರು ಅಂದ್ರ, 10ಕ್ಕ ಹಕ್ಕಿ ಅಂದ್ರ 10ನೇ ವಯಸ್ಸಿನೊಳಗ ಹಕ್ಕಿಗತೆ ಹಾರಾಡ್ತಿದ್ರು.
ಹೌದು.
10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕ ಯೋಗಿ, 80ಕ್ಕ ಭೋಗಿ, 90ಕ್ಕ ರೋಗಿ, 100ಕ್ಕ ಹೊತ್ಕೊಂಡು ಹೋಗಿ ತವಾಗಿತ್ರಿ. ಆದ್ರೆ ಈ ಕಾಲಮಾನ ಬದಲಾಗಿ ಬಿಟ್ಟೈತಿ. ಪಿಜ್ಜಾ ಬರ್ಗರ್ ತಿಂದು ವಯಸ್ಸು ಅರ್ಧಾಕ ಬಂದು ಬಿಟ್ಟೈತ್ರಿ. ಅದಕ್ಕೆ ಈಗಿನ ಹುಡುಗರು ಒಂದು ಮಾತು ಹೇಳ್ತಾರೆ ಹೆಂಗ?
ಹಾ ಸರ್.
10ಕ್ಕ ಸೂಪರ್, 20ಕ್ಕ ಪವರ್, 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ ಈಗಿನ ಕಾಲಮಾನದಾಗ ಹೊಟ್ಟು ಬಿಟ್ಟಿದ್ದೇವೆ.
ಆಹಾ, ಹೌದು, ಆಹಾ, ಡಮಾರ್.
ದಯವಿಟ್ಟು ಒಳ್ಳೆ ಫುಡ್ ತಿನ್ರಿ, ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೋರಿ ಅಂತ ಹೇಳ್ತಾ.
ಸರ್, ನಂದು ಇನ್ನೊಂದು ಪ್ರಶ್ನೆ ರೀ.
ಏನಣ್ಣ?
ಒಳ್ಳೆ ಪುಡು ತಿಂದಾರ ಯಾರು 100 ವರ್ಷ ಬದುಕ್ಯಾರ ತೋರಿಸ್ರಿ ನಂಗೆ.
ಅದಾರಣ್ಣ.
ಅದಿಲ್ಲ ಅಣ್ಣ, ಬರಬ್ಬರ ಐತಿಲ್ರಿ ಕಾಕ. ಮುತ್ತೋನ್ನ ಕೌಲಿಗೆ ಅವರು ಈ ಒಂದು ಗೀತೆಗೆ ಕಲಾ ಕಾಣಿಕೆ ಕೊಟ್ರ ಅಂತ ಹೇಳ್ತಾ.
ಹಾ, ಇನ್ನು ಕಾಣಿಕೆ ಕೊಡೋರಿದ್ರಿ ಅಂದ್ರೆ ಫೋನ್ ಪೇನು ಮಾಡ್ಬೋದ್ರಿ, ನಡೀತೈತೆ.
Okay, thank you.
ಸುಮ್ಮನೆ ತಮಾಷೆಗೋಸ್ಕರ.
Thank ಸ್ಕ್ಯಾನರ್ ಕೊಟ್ಟ
ಹಾ ಅಣ್ಣ ಬಿಡೋಣ, ಮುಗೀತು. Thank you.
ಅಯ್ಯೋ, ನಮ್ಮ ಲವರ್ ಕಾಕ ಬಂದನ್ಲು ಮರ, ಮುದುಕಿ ಲವರ್ ಇವ ನಮ್ಮ ಕಾಕ ರೀ.
ಹಾ
ನೋಡ್ರಿ ಈಗ ಐತಿ ಐತಿ, ಇನ್ ಮ್ಯಾಚ್ ಚಲೋ ಐತಿ ನಂದು. ಹಾ, ಸಾಕ್ಯಾನ್ ಕೌಲಿಗೆ thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
ಓಕೆ, ತುಂಬಾ ಧನ್ಯವಾದಗಳು ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಈಗ ಬನ್ನಿ ವೇದಿಕೆ ಬರಮಾಡಿಕೊಳ್ಳೋಣ. ಓಕೆ, ಗಿಲ್ಲಿ ನಟನವರು ಕೂಡ ವೇದಿಕೆಗೆ ಬರ್ತಾರೆ. ಹಾಗೆ ಇನ್ನೋರ್ವ DKD ಖ್ಯಾತಿಯ ಹಾಗೆ ಹಾಸ್ಯ ಕಲಾವಿದೆ ಸಹೋದರಿ ನಮ್ಮ ಗಗನ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಪ್ರವೀಣ್ ಗಸ್ತಿ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಇನ್ನಷ್ಟು ಕಲಾವಿದರ ನಂತರದಲ್ಲಿ ಪರಿಚಯ ಮಾಡಿಕೊಡೋಣ. ಈಗ ತಮ್ಮ ಮುಂದೆ ಸರಿಗಂಪ ಖ್ಯಾತಿಯ ಹಾಗೆ ಸೋನಿ ಟಿವಿಯ ಹೆಮ್ಮೆಯ ಗಾಯಕಿ ಪುಟಾಣಿ ಬೇಬಿ ಡಾಲ್ ದಿಯಾ ಹೆಗಡೆ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. ಹತ್ತೋದಿಲ್ಲ ನಿಮ್ಮ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ತೆಲುಗೆ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ, ಹುಡುಗಿ ನಿದ್ದಿನ ಹತ್ತೋದಿಲ್ಲ. ಓಕೆ, ಬಹಳ ಸುಂದರವಾಗಿರುವಂತ ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ 90 ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಈಗ ಬನ್ನಿ ನಮ್ಮ ತಂಡದ ಹೆಮ್ಮೆಯ ಗಾಯಕರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ, ಕೇಳಿ ಆನಂದಿಸಿ.
ಲವ್ವಾತೋ ಲಪಡಾತೋ ಮೊನ್ನಿಯಾಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅನತಿತ್ತೋ, ತಾಪಾತೋ ತಾಸಾತೋ ಹ್ಯಾಂಗ ಮರಿಯುದು ತಿಳಿವಾತೋ, ಮರತೆಂಗ ನಾ ಕೊಟ್ಟ ಮಾತೋ,
Thank you ಅಣ್ಣ. ನೀವು
ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾನಿಂಗ ಹೊರತೋ, ಆದರೂನು ಮೋಸಾತೋ, ಹೆಂಗಿರತಿ ನೀ ನನ್ನ ಮರತೋ ಗೆಳತಿ, ನನಗಂತೂ ಜೀವನ ಸಾಕಾತೋ ಕಾಕ.
ಮಕ್ಕೊಂಡ್ರಿ ಕೇಳ ಕಾಕ ಇವ್ರು.
ಲವ್ ಆತೋ ಲಪಡಾತೋ, ಮೊನ್ನಿ ಯಾಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತೋ. ಕೋಲಾರ ಬಸ್ ಸ್ಟ್ಯಾಂಡದಾಗ ನನಗ ಮೊದಲ ಬೆಟ್ಟ್ಯಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜ್ಕ ಬಂದಿ. ಹೌದು, ತೆಲಿಗಿಯ ಜಾತ್ರ್ಯಾಗ ನನಗ ಚೈನ ಕೊಡಿಸಿದ್ದಿ, ನಿನ್ನ ಕೂನ ಉಳಿಲಂತ ಹನಿ ಮ್ಯಾಗ ಅಂಗಾರ ಹಚ್ಚಿದ್ದಿ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾಲೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋಗ ಮಳ್ಳ. ಸನ್ನಾಕಿ ನನ್ನಾಕಿ ತೆಲಿಗಿ ಹೈಸ್ಕೂಲ ಹೋಗಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ. ಗೆಳತಿ ನಾವ ತಿರುಗಿದ ಜಾಗ ನೆನಪ ಆಗ್ಯವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲಿ ನನ್ನ ಮೊದಲಿ ನಂಗ. ಕೇಳಿದಾಗ ಕೊಡತಿದ್ದಿ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಈಕಿ ಚಿಂತ್ಯಾಗ ಹೋಗೆನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಈಕಿ ಚಿಂತ್ಯಾಗ ಹೋಗೆನ ಸೋತ. ನೀ ಚಂದ ಇರ್ಲಿ ಅಂತ ಬೇಡತನ ನಮ್ಮಪ್ಪನಿಗೆ, ನೀ ಹೋದ ಮೇಲ ಮರಿಬೇಡ ಗಿಲ್ಲಿ ಪ್ರೀತಿನ. ಲವ್ ಆತೋ ಲಪಡಾತೋ, ಗಿಲ್ಲಿ ಲವ್ವರ ಮದಿವ್ಯಾತೋ, ಕೈ ಮುಗಿದ ಮದುವೆಗೆ ಬಾರೋ ಅನ್ನತಿತ್ತು. ಆಕೈತಿ.
ಅಕ್ಕ ಹೋದ್ರ ತಂಗಿ ಸಿಗುತ್ತಾಳ, ಟೆನ್ಷನ್ ಆಗ್ಬೇಡ. ಲವ್ ಮಾಡಂಗ ಮಾಡೋದು.
ಹೌದು ಮಾ, ಬಿಡಬೇಡ ಕಾಕಣಿ ಅಕ್ಕ. ಹೌದು ಹೌದು, ಕಲ್ಸ್ಕ. ಫೋನ ಹಚ್ಚತೇನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂನು ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರಿಯಲಿ ಹೆಂಗ.
ದೂರ ಆದಾಕಿ. ಎಟ್ಟ ಫೀಲ್ ಆಗ್ಯಾವ ಕಾಕ ನೀ?
ಹಳಿ ಡೌ ನೆನಪಾಗ್ಯದ. ಅದ್ಭುತವಾದಂತ ಫೀಲಿಂಗ್ ಸಾಂಗು. ಅಣ್ಣಾಜಿ, ಮೈಲಾರಣ್ಣ, ನಿನ್ನ ವಿಚಾರದೊಳಗ ಹುಡುಗಿಯಾರ ಕೈ ಕೊಡ್ತಾರ ಅನ್ನೋದು ಸತ್ಯನ?
ಹಾನ. ಸರ, ಇವ್ರ ಕೈ ಕೊಳ್ಳಿಲ್ಲ ಅಂದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ರೀ ಅವು?
ಏ
ಎಷ್ಟು ಜಾನಪದ ಪ್ರೇಮಿಗಳು ಎದಕ್ಕೆ ಬರ್ತಿದ್ರಿ ಹೇಳ್ರಿ? ಅವ್ರು ಮಾಡಿದ ಮೋಸಕ್ಕ ಇವತ್ತು ಇವ್ರು ನೋಡಾಕ ಬಂದಾರ ಎಲ್ಲಾ
ಏ ಲಕ್ಷ್ಮಿ, ಏ ಹಂಗ ಅನ್ನಕ್ ಹೋಗ್ಬೇಡ ಅವನ. ಎಲ್ಲಾರು ಪ್ರೀತಿ ಹಂಗ ಮೋಸ ಮಾಡಿದ್ರು, ಎಲ್ಲೋ ಒಬ್ಬೊಬ್ರು ಮಾಡಿರ್ತಾರ.
ಚಿಗೋ ಬಂದ್ಲು ಕೊಡ್ರಿ. ಹಾ.
ನಮ್ಮ ಹೆಣ್ಮಕ್ಳಿಗೆ ಯಾರಿಗಾರ ನಾವು ಕೈ ಕೊಟ್ಟಿವೆ?
ಅಬೇ ಅಬೇ. ಅಬೇ ಅಬೇ.
ಇಲ್ಲ ಇಲ್ಲ, ಆ ಚಾನ್ಸೇ ಇಲ್ಲ.
ನೀವು ಕೈ ಕೊಟ್ಟಿಲ್ಲವ?
ಕೊಟ್ಟಿಲ್ಲ ನಾವು.
ನೀವು ಕೈ ಕೊಟ್ಟಿಲ್ಲ.
ನೀವು ಕೊಟ್ಟಿರಿ ಗಂಡ್ಮಕ್ಳು.
ನನಗೆ ಮನಸ್ಸು ಕೊಟ್ಟು ಇನ್ನೊಬ್ಬನ ಮದುವೆಗೆ ಇಟ್ಟ ಮಾಡ್ರಿ, ಇನ್ನೇನು ಮಾಡ್ರಿ ನೀವು?
ಯಾರು ಯಾರ್ ಮನಸ್ಸು ನಾವು ಕೊರಗ್ತಿರ್ತೀವಿ, ನೀವು ಮಾಡೋದು ಅದು ಬೇರೆಯವ್ರಿಗೆ ಲವ್ ಮಾಡೋದು.
ಯಾರ? ಹಾ,
ಇದು ಹೋದ್ರ ಹೋಗಲ್ಲಕ್ಕ ಏನ್ ಸತ್ಯನಾಶ ಆಗಲ್ಲ ಖರೆ, ನಾ ಇನ್ನೊಂದ್ ಮಾಡಿದ್ರ ಮಾಡೋದಂತ ನಿಮ್ದು ಮಾತು ನಿಮ್ದು.
ಯಾರ? ನೀವ ನಿಯತ್ತಾಗಿಲ್ಲ ಅಂದ್ಮೇಲೆ ನಾವ್ಯಾಕೆ ಸುದ್ದಿರು? ನಾವು ದಾರಿ ಬಿಡೋರ, ನಾವು ದಾರಿ ಬಿಡಾಕ್ ನಿಂತ್ವಿ ಅಂದ್ರೆ ನೀವ್ ಯಾಕೆ ಗಿಡ ತಪ್ಲಾಕಿರಿ?
ಆಲ್ರೆಡಿ ದಾರಿ ಬಿಟ್ಟಿರಿ ನೀವು.
ಹೌದು, ಮತ್ತ ಒಂದು ಕವನ ಬರ್ದಿಲ್ಲ, ಯಾವ್ದದ ಮೊನ್ನೆ ಬರ್ದೆ ಅಂದೆಲ್ಲ ಹೇಳ.
ಹಾ, ಬಿಟ್ಟಿರಿ. ಹಾ, ಹೇಳ. ನಮ್ ಗಂಡ್ಮಕ್ಳೆಲ್ಲರೂ ಚಪ್ಪಳೆ ಹೊಡಿಬೇಕು. ಆ ನೋಡ್ರ ಬಾಬಾ ಅಂದ್ರ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಂಗಿಲ್ಲ ನೋಣ.
ಹೊಡ್ರಿಪ್ಪ, ಎಲ್ರು ಚಪ್ಪಲೆ ಹೊಡ್ರಿ.
ಅದು ಸ್ಪೆಷಲ್ ಆಗಿ ಗಂಡ ಮಕ್ಕಳ ಮೇಲೆ ಬರ್ದಿದ್ದದು.
ಹಾ, ಗಣಮಕ್ಳ ಮ್ಯಾಲೆ ಬರ್ದಿ,
ಹಾ ಹೌದು,
ಗಣಮಕ್ಳ ಮ್ಯಾಲೆ ಬರ್ದೆ.
ಆ ಹುಡುಗರ ಮೇಲೆ, ಹುಡುಗರ ಮೇಲೆ.
ಹಾ, ಅವ್ರ ಯಾವ ಸಿಕ್ಕಿದ್ರಿ ನಿನ್ ಕೈಯಾಗ?
ಕೇಳಿ ಹೇಳ್ತೀನಿ, ಚಪ್ಪಾಳೆ ಹೊಡಿಬೇಕೆಲ್ರು ಜೋರಾಗಿ.
ಅಪ್ಪಿ ಅಣ್ಣ, ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ ದಯವಿಟ್ಟು.
ಹಲೋ, ಎಕ್ಸ್ಕ್ಯೂಸ್ ಮೀ, ನಮ್ ಹೆಣ್ಮಕ್ಳು ಬಂದಾರ.
ಹಾ, ಹೊಡಸೋಗ ಅಲ್ಲಿ ಮುಂದದ್ರ.
ಅದ್ರಿಲ್ಲವಾ ನಮ್ ತಾಯಂದ್ರು ಎಲ್ರು ಬರ್ಲಿ ಚಪ್ಪಾಳೆ. ನೋಡಲ್ಲಿ ಕಾಣ್ತೈತಿಲ್ಲ
ಸೇಮ್ ರೊಟ್ಟಿ ಬಡ್ದಂಗ, ರೊಟ್ಟಿ ಬಡ್ದಂಗ ಬರತ್ತೆ.
ಅಪ್ಪಿ, ಗರ್ಜನೆ ಅಂದ್ರೆ ಹೆಂಗಿರ್ಬೇಕು ಗೊತ್ತನ? ಮೊದಲ ಬಿಜಾಪುರ ಜಿಲ್ಲಾ ಮಂದಿದೀವಿ ನಾವು, ಕೇಳ ಹೆಂಗಿರ್ತ ನಮ್ ಗರ್ಜನೆ.
ಹೆಂಗಿರ್ಬೇಕು ಹೇಳ.
ಬಾಯಿ ಕಡೆ ಬಡದ ಬಾಯಾಗ ಹಾಕೊಂಡಾರ ನೀನು ಹಿಂಸರಿ.
ಆ ಅಂತ ನಮ್ಗೂ ಚೂರಾಗ ಬರ್ತೈತಿ.
ಚೂರಾಕ.
ಚಪ್ಪಲ್ ಹೊಡಿಬೇಕು, ಹೊಡೆದ್ ತೋರಿಸ್ರಿ.
ನಮಗ ನೋಡಿಲೆ, ಈ ಸೌಂಡ್ ಅಂದ್ರ ಬಾಳ ಅಲರ್ಜಿ ನಮಗ. ನಮ್ಮದು ಏನಿದ್ರು ಬರ್ಲಿ.
ಹೌದಾ? ಹೇಳ.
ಹಾ, ಹೇಳ.
ಹಾ, ಯಾರ್ಯಾರ ಬರತೀರೋ?
ಅವಿ, ನೀವ್ ಒಳಗ್ ಹೋಗ.
ಯಾಕೆ ಯಾಕ?
ಕಾರ್ಯಕ್ರಮ ಚಂದ ನಡೆದೈತಿ, ಯಾರ್ಯಾರು ಬರ್ತೀರ ಅಂದ್ರ ಮತ್ತ ಹೊಸರು ಪಾಳೆ ಹೆಚ್ಚಿಗೆ ಇವ್ರು. ಇದೇ ಅವಂಗ್ ಬೇಕಾಗೈತಿ ಮತ್ತ.
ಮುಂದಿನ ಹೇಳದ್ ಕೇಳ.
ಹಾ, ಹೇಳ.
ಹಾ, ಯಾರ್ಯಾರ ಬರತೀರೋ?
ಹಾ.
ನೀವು ಯಾರ್ಯಾರ ಹೋಗುತ್ತೀರೋ?
ಅಪ್ಪಿ, ಅಣ್ಣ, ಓಯ್ ಏಯ್,
ನಮ್ಮ
ಕಾಕ ನಿಂದ್ರು.
ತಡಿಯೋ. ಡಗ್ಗ ಮಾಸ್ತರ ಚಲೋ ಮಾಡಿದೆ ನೀ. ನಿಮ್ಮ ತಂಗಿ ಚಲೋ ಮಾಡಿಲ್ಲ, ನೀ ಹಿಂದ ಸ್ಥಳ.
ಅಣ್ಣ ಸೂಪರ್ ಸೂಪರ್ ಹಂಗ.
ಹಾ, ಅಣ್ಣ ಅಲ್ಲ. ಯಾರ್ಯಾರ ಬರ್ತೀರೋ, ಯಾರ್ಯಾರ ಹೊಕ್ಕಿರೋ ನೋಡಪ್ಪಿ, ಅದನ್ನೇನು ಪರ್ಸನಲ್ ಹೌದಿಲ್ಲ ಪ್ರವೀಣ್ ಅಣ್ಣ?
ಹೌದ್ ಹೌದ್ ಹೌದ್.
ನಿಮ್ಮ ಪರ್ಸನಲ್ ನನಗೆ ಯಾಕೆ ಬೇಕ್ರಿ?
ಒಬ್ಬರನ್ನ ಕರಿ, ಇಬ್ಬರನ್ನ ಕರಿ, ನಿನಗ್ ಬಿಟ್ಟು ಕೊಟ್ಟಿ.
ನನಗೆ ಯಾಕೆ ಬೇಕು?
ಮುಂದಿಂದ ಕೇಳ, ಮುಂದಿಂದ.
ಹಾ, ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣೆ ಹಂಗ ಇರತೀರೋ, ಬೆಣ್ಣೆ ಹಂಗ ಮಾತ ಹೇಳತೀರೋ, ಬೆಣ್ಣೆ ಹಂಗ ಇರತೀರೋ, ಬೆಣ್ಣೆ ಹಂಗ ಮಾತ ಹೇಳತೀರೋ.
ಹಾ, ಹೌ, ಹಾ, ಇದು ಪಾಯಿಂಟ್. ಹಾ,
ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ನೀ ಏನ್ ಅಣ್ಣ ಎಷ್ಟು ಸ್ಮಾರ್ಟ್ ಅದಿ, ಸ್ಮಾರ್ಟ್ ಅದಿ, ಚಲೋ ಚಲೋ ಹುಡುಗಿಯರು ಬೀಳ್ತಾರ, ನೀ ಏನ್ ಆಂಟಿಗಳಿಗೆ ಬರ್ತಗ?
ಅವಿ ಅಲ್ಲ ಸರ, ಅಲ್ರಿ, ಅಲ್ಲ ಸರ, ಇಲ್ಲಿ ಕೇಳ್ರಿ. ಈ ಲವ್ ಮಾಡಿದಾರ ನೆಟ್ಟಗ ಇದ್ದಿದ್ರ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಸರ?
ನಾವ್ ನಿಯತ್ತಾಗೆ ಇದ್ದೀವಿ, ನೀವೇನ್ ಮಾಡ್ತೀರಿ?
ಅಪ್ಪಿ,
ಒಳಗ ನೀನೇ ರಾಣಿ, ನೀನೇ ಚಿನ್ನ, ನೀನೇ ಬಂಗಾರ, ನೀನು ಬಿಟ್ಟು ಯಾವ ಹುಡುಗಿಯರ್ಗೂ ನೋಡಂಗಿಲ್ಲ ಅಂತ ಹೇಳ್ತೀರಿ. ಅದ್ಯಾವ್ದು ಬೋಗಸ್ ಬರ್ರೆ. ಹಾ
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ, ಹುಡುಗರು ಹುಡುಗರು
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಮಕ್ಕಳ ಮನಸ್ಸು
ಹಾ,
ಎಲ್ಲ ಗಾಡಿ, cycle, motor cycle, tipper, lorry ಎಲ್ಲ ಒಳಗ್ ಹೋಗಿ ಹೊರಗೆ ಬರ್ತಾವಂತ.
ಸೈಕಲ್.
ನಮ್ಮ ಕಾಕನ್ ಸೈಕಲ್ ಒಳಗೆ ಹೋಗಿ ಹೊರಗೆ ಬರ್ತಾ.
ನಿಮ್ಮ ಹಾಟ.
ನಮ್ಮ ಮನಸ್ಸು ಹಾ ಏನ್ ನಮ್ಮದು ಚೈನಾ ಬಜಾರ, ಇವ್ರದ್ದು big Bazaar.
ಹಾ, ಚೈನಾ ಬಜಾರ್.
Thank you, thank you so much ಅಂತ ಹೇಳ್ತಾ.
Okay okay
ನಮ್ದು ಬಿಗ್ ಬಜಾರ್ ಅಲ್ಲ.
ಓಕೆ, ತುಂಬಾ ಧನ್ಯವಾದಗಳು. ಸುಮ್ಮನೆ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ಬನ್ನಿ. ಊಟಕ್ಕೆ ಏನು ಬೇಕಾ ಉಪ್ಪಿನಕಾಯಿ ಎನ್ನುವಂತಹ ರೀತಿ ಒಳಗ ಮನುಷ್ಯನ ಎಷ್ಟೋ ರೋಗಗಳನ್ನು ದೂರ ಮಾಡುವ ಏಕೈಕ ಔಷಧಿ ಅಂದ್ರೆ ಅದು ನಗು ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ. ಈಗ ತಮ್ಮೆಲ್ಲರನ್ನ ಹಾಸ್ಯದ ಲೋಕಕ್ಕೆ ಕರೆದೊಯ್ಲಿಕ್ಕೆ ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಲಾಡಿಗಳು, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ, ಕುಂದಾನಗರಿ ಬೆಳಗಾವಿಯ ಕರದಂಟು ನಾಡಿನ ಗೋಕಾಕಿನ ಹೆಮ್ಮೆಯ ಪ್ರತಿಭೆ ಪ್ರವೀಣ್ ಕುಮಾರ್ ಗಸ್ತಿಯವರು, ಹಾಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹಾಸ್ಯ ದಿಗ್ಗಜ ಸಹೋದರಿ ನಮ್ಮ ವಾಣಿಗೌಡರು ಕೂಡ ಹಾಸ್ಯದ ಝಲಕನ್ನು ನೀಡಲಿಕ್ಕೆ ಬರ್ತಾ ಇದ್ದಾರೆ.
ಹಾ,
ಬರ್ಲಿ ಜೋರಾದ ಚಪ್ಪಾಳೆ.
ಕೊನ್ನೂರಿನ ಕುವರ.